ದೇವರ ಸನ್ನಿಧಾನದಲ್ಲಿ, ದೇವರ ಸಮ್ಮುಖದಲ್ಲಿ ಸಿಗುವಂಥ ಸಂತೋಷ ಬೇರೆ ಎಲ್ಲಿಯೂ ಕೂಡ ಹೊರಗಡೆ ಸಿಗೋದಕ್ಕೆ ಸಾಧ್ಯ ಇಲ್ಲ. ಹಲ್ಲೆಲೂಯಾ, ಪ್ರೈಸ್ the lord. ಸಮಯ ನೇರವಾಗಿ ನಾವು ದೇವರ ಸಂದೇಶದ ಕಡೆ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಒಂದು ಪರೀಕ್ಷೆ, ಒಂದು ಟೆಸ್ಟ್. ಹೋದ ವಾರ ನಾವು ಧ್ಯಾನ ಮಾಡಿದಂಥ ವಾಕ್ಯ ಸಂದೇಶ ಭಾಗ ಯಾವುದಾಗಿತ್ತು ನೆನಪು ಮಾಡಿ. ಹೋದ ವಾರ ಯಾವ ವಾಕ್ಯವನ್ನು ಕೇಳಿದ್ರಿ? ಹೋದ ವಾರ ಪರಿಶುದ್ಧಾತ್ಮ ದೇವರು ನಮ್ಮ ಸಂಗಡ ಯಾವ ವಿಷಯದ ಕುರಿತಾಗಿ ಮಾತಾಡಿದ್ರು? ಮರೆತು ಬಿಟ್ಟಿದ್ದೀರಾ? ಹಲ್ಲೆಲೂಯಾ. ಎಲ್ಲ ನೆನಪಿರುತ್ರಿ, ಎಲ್ಲ ಸುದ್ದಿಗಳು ನೆನಪಿರ್ತಾವೆ. ಅಮೆರಿಕದಾಗಳದ್ದು ನಡೆಯೋದು ಕೂಡ ಈಗ ಕೈಯಲ್ಲೇ ನೋಡ್ತೀವಿ. ಬೆಂಗಳೂರು, ಮಂಗಳೂರು ಎಲ್ಲ ಕೂಡ ಕೈಯಲ್ಲೇ ಕಾಣಸಿಗುತ್ತೆ. ಅವೆಲ್ಲ ನೆನಪಿದಾವೆ. ಏನೇನು ನಡೀತಾ ಇದೆ ಕರ್ನಾಟಕದಲ್ಲಿ, ಭಾರತದಲ್ಲಿ, ವಿಶ್ವದಲ್ಲಿ ಎಲ್ಲ ಸುದ್ದಿಗಳು ನೆನಪಿರ್ತವೆ. ಆದರೆ ಮುಖ್ಯವಾಗಿ ನೆನಪಿಡಬೇಕಾದಂಥ ದೇವರ ವಾಕ್ಯವನ್ನು ಏನು ಮಾಡ್ತೀವಿ ನಾವು? ಮರೆತು ಬಿಡ್ತೀವಿ. ಏನಿತ್ತು ಹೇಳ್ರಿ ವಾಕ್ಯ ನೋಡೋಣ ಈಗಾದರೂ. ದೇವರಿಂದ ದೂರವಾಗಿ ಜೀವಿಸಿದ್ರೆ, ದೇವರಿಂದ ದೂರವಾದರೆ ನಮ್ಮ ಜೀವಿತದಲ್ಲಿ ನಾವು ಅನುಭವಿಸಬೇಕಾಗಿರುವಂಥ ನಷ್ಟಗಳು, ಕಷ್ಟಗಳು, ಬಾಧೆಗಳು ಏನಾಗಿದ್ವು ಎಂಬುದಾಗಿ ಒಬ್ಬ ವ್ಯಕ್ತಿಯ ಜೀವಿತದಿಂದ ನಾವು ಕಲಿತಂಥವರಾಗಿದ್ದೇವೆ. ಸೌಲ ಎನ್ನುವಂಥ ಅರಸ, ಇಸ್ರಾಯೇಲ್ಯರ ಮೊದಲ ಪ್ರಥಮ ಅರಸನು, ಆತನ ಜೀವಿತದಲ್ಲಿ ಯಾವ ರೀತಿಯಾಗಿ ಆಶೀರ್ವಾದದ ಉನ್ನತ ಉತ್ತುಂಗ ಸ್ಥಾನಕ್ಕೆ ಏರಿ ಹೋದನು ದೇವರ ಮೂಲಕವಾಗಿ, ದೇವರಿಂದ. ಆದರೆ ದೇವರಿಂದ ಯಾವಾಗ ಆತನು ದೇವರಿಂದ ದೂರವಾಗುವುದಕ್ಕೆ, ತನ್ನನ್ನು ತಾನು ಹೆಚ್ಚಿಸಿಕೊಳ್ಳುವುದಕ್ಕೆ, ತನ್ನ ಶಕ್ತಿ ಸಾಮರ್ಥ್ಯವೆಲ್ಲವನ್ನು ತಾನು ನೋಡಿಕೊಳ್ಳುವುದಕ್ಕೆ, ಜನರೇ ನನ್ನ ಸಂಪತ್ತು ಎಂಬುದಾಗಿ ನೆನೆಸುವುದಕ್ಕೆ ಪ್ರಾರಂಭ ಮಾಡಿದನು. ತನ್ನ ಹಣ, ತನ್ನ ಗುಣ, ತನ್ನ ಸಿರಿವಂತಿಕೆ, ತನಗಿರುವಂಥ ರಾಜ್ಯವೇ ದೊಡ್ಡದು ಎಂಬುದಾಗಿ ನೆನೆಸುವುದಕ್ಕೆ ಪ್ರಾರಂಭ ಮಾಡಿದನು. ಅಲ್ಲಿಂದ ಅವನ ಜೀವಿತದಲ್ಲಿ ಅವನು ಕಡಿಮೆಯಾಗುತ್ತಾ ಬಂದ, ಅನೇಕ ನಷ್ಟಗಳನ್ನು ಅನುಭವಿಸ್ತಾ ಬಂದ. ದೇವರ ಆತ್ಮವನ್ನು ಹೊಂದಿದಂಥ ಸೌಲ ಮೊದಲನೇದಾಗಿ ದೇವರ ಆತ್ಮವನ್ನು ಏನು ಮಾಡಿದಂತ ಹೇಳುತ್ತೆ ವಾಕ್ಯ? ಕಳೆದುಕೊಂಡನು. ಏನನ್ನು ಕಳೆದುಕೊಂಡಂತ್ರಿ? ದೇವರ ಆತ್ಮವನ್ನು. ಎರಡನೆಯದಾಗಿ ದೇವರಿಂದ ಬಂದಿರತಕ್ಕಂಥ ದುರಾತ್ಮ ಶಕ್ತಿ ಎನ್ನುವಂಥದ್ದು ಯಾರನ್ನ ಪೀಡಿಸೋದಕ್ಕೆ ಪ್ರಾರಂಭ ಮಾಡಿತು? ಸೌಲನನ್ನು ಪೀಡಿಸೋದಕ್ಕೆ ಪ್ರಾರಂಭ ಮಾಡಿತು. ಸಮಾಧಾನದಲ್ಲಿರ್ತಕ್ಕಂಥ ವ್ಯಕ್ತಿ ಈಗ ಬರೀ ಅಸಮಾಧಾನದಲ್ಲಿ, ಅನಾರೋಗ್ಯದಲ್ಲಿ, ಭಯದಲ್ಲಿಯೇ ಜೀವಿಸಬೇಕಾದಂಥ ವಾತಾವರಣ ಎನ್ನುವಂಥದ್ದು ಸೃಷ್ಟಿಯಾಯಿತು. ಮತ್ತೆ ನಾವು ನೋಡ್ತಾ ಇದ್ದೇವೆ, ದೇವರಿಂದ ದೂರ ಹೋದಂಥ ಈ ಸೌಲ ದೇವರಿಗೆ ಮತ್ತು ದೇವರ ಸೇವಕರಿಗೆ, ಆತನನ್ನು ಅಭಿಷೇಕ ಮಾಡಿದಂಥ ಗುರುವಾಗಿರ್ತಕ್ಕಂಥ ಸಮುವೇಲನಿಗೆ ದುಃಖ ತರುವಂಥ ವ್ಯಕ್ತಿಯಾಗಿ ಆತನೇನಾದಂತ ಹೇಳುತ್ತೆ ವಾಕ್ಯ, ಬದಲಾವಣೆಯಾದ. ಮತ್ತೆ ನಾವು ನೋಡ್ತಾ ಇದ್ದೇವೆ, ದೇವರು ಕೊಟ್ಟಿರ್ತಕ್ಕಂಥ ಆಶೀರ್ವಾದ ಏನ್ರಿ? ಎಲ್ಲ ಜನರ ಮಧ್ಯದಲ್ಲಿ ದೇವರು ಯಾರನ್ನ ಆಶೀರ್ವಾದವಾಗಿ ಎಣಿಸಿಕೊಂಡಿದ್ರು, ಆರಿಸಿಕೊಂಡಿದ್ರು? ಸೌಲನನ್ನ ಅರಸುತನವನ್ನು ಕೊಟ್ಟಿದ್ರು. ಆದರೆ ದೇವರು ಅರಸುತನವನ್ನು ಅವನಿಂದ ಏನು ಮಾಡಿದ್ರು? ತೆಗೆದುಕೊಂಡ್ರು. ಹಲ್ಲೆಲೂಯಾ. ನಾವು ನೋಡಿದ್ದೇವೆ, ದೇವರಿಂದ ತಪ್ಪಿ ಹೋದಂಥ ದೂರವಾಗಿರ್ತಕ್ಕಂಥ ಈ ಸೌಲ ಕೋಪದಿಂದ ತುಂಬಿಸಲ್ಪಟ್ಟಂತ ವ್ಯಕ್ತಿಯಾದ. ಯಾರನ್ನ ಕಂಡ್ರು ಕೂಡ ಕೋಪ, ದಾವೀದನ ಕಂಡ್ರು ಕೋಪ, ಮಕ್ಕಳನ್ನ ಕಂಡ್ರು ಕೋಪ, ಸೈನಿಕರನ್ನ ಕಂಡ್ರು ಕೋಪ. ಕೋಪವೇ ಅವನ ಒಂದು ಏನಂತ ಹೇಳ್ತಾ ಇದೀವಿ, ಆಯುಧವಾದ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆ ಒಂದು ಕೋಪದಿಂದ ಭಯಂಕರವಾಗಿರ್ತಕ್ಕಂಥ ಕೆಟ್ಟ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕಾಯಿತು. ನಾವು ಆಡು ಭಾಷೆಯಲ್ಲಿ ಹೇಳ್ತಾ ಇರ್ತೀವಿ, ಕೋಪದಲ್ಲಿ ಕೊಯ್ದುಕೊಂಡ ಮೂಗು ಮತ್ತೆ ಬರುತ್ತಾ? ಬರಲ್ಲ. ಕೋಪದಲ್ಲಿ ತೆಗೆದುಕೊಂಡಿರ್ತಕ್ಕಂಥ ತರಾತುರಿ ಆತುರವಾಗಿರ್ತಕ್ಕಂಥ ನಿರ್ಧಾರಗಳು ಏನು ಮಾಡ್ತಾವ್ರಿ? ನಮ್ಮ ಜೀವಿತಕ್ಕೆ, ಜೀವನಕ್ಕೆ ಮುಪ್ಪಾಗಿ ಅವು ಏನಾಗ್ತವೆ? ಪರಿಣಮಿಸ್ತವೆ ಪ್ರಿಯರೇ. ಆ ಒಂದು ಸ್ಥಿತಿಯ ಕಡೆಗೆ ಜಾರಿ ಹೋದ ಯಾರು? ಈ ಸೌಲ. ಮತ್ತೆ ದೇವರಿಂದ ದೂರವಾಗಿರ್ತಕ್ಕಂಥ ಈ ಸೌಲನನ್ನ ದೇವರು ಕೂಡ ಏನು ಮಾಡಿಬಿಟ್ರಂತೆ? ಬಿಟ್ಟು ಬಿಟ್ರು. ಅವನ ಪಾಡಿಗೆ ಅವನನ್ನ ಬಿಟ್ಟು ಬಿಟ್ರು. ದೇವರು ಎಷ್ಟೋ ರೀತಿಯಲ್ಲಿ ಆತನ ಮೇಲೆ ಆಸೆಯನ್ನ, ಆಕಾಂಕ್ಷೆಯನ್ನ, ಆತನ ಚಿತ್ತವನ್ನ, ಉದ್ದೇಶವನ್ನ ಏನೆಲ್ಲ ರೀತಿಯಲ್ಲಿ ಇಟ್ಟುಕೊಂಡಿರ್ತಕ್ಕಂಥ ಸಮಯದಲ್ಲಿ, ಆತನು ದೇವರಿಂದ ದೂರವಾದ ಸಮಯದಲ್ಲಿ ದೇವರು ಕೂಡ ಆತನನ್ನು ಏನು ಮಾಡಿದ್ರಂತೆ? ಬಿಟ್ಟು ಬಿಟ್ರು ಪ್ರಿಯರೇ. ಕೊನೆಯದಾಗಿ ನಾವು ನೋಡಿದ್ವಿ, ಆ ಸೌಲ ಎಂತಹ ವ್ಯಕ್ತಿಯಾಗಿ ಬದಲಾವಣೆ ಆದಂತೆ, ಯಾವಾಗಲೂ ಕುಯುಕ್ತಿ ತುಂಬಿದವನಾಗಿ, ಯಾವ ರೀತಿಯಾಗಿ ಇತರರನ್ನ ನಾಶಪಡಿಸ್ಬೇಕು, ಯಾವ ರೀತಿಯಾಗಿ ಇತರರನ್ನ ಕಾಲೆಳೆಯಬೇಕು, ಯಾವ ರೀತಿಯಾಗಿ ಇತರರನ್ನ ಸಾಯಿಸಬೇಕೆನ್ನುವಂಥ ಕುಯುಕ್ತಿಯುಳ್ಳ ವ್ಯಕ್ತಿಯಾಗಿ ಆತನು ಬದಲಾವಣೆಯಾಗಿ ಭಯಂಕರವಾದಂಥ ಅಂತ್ಯವನ್ನು ಆತನು ಕಂಡ ಪ್ರಿಯರೇ. ಆತ್ಮಹತ್ಯೆ ಮಾಡಿಕೊಂಡು ಕೊನೆಯದಾಗಿ ತಾನು ತನ್ನ ಮಕ್ಕಳು ಸಮೇತವಾಗಿ ಒಂದೇ ದಿವಸದಲ್ಲಿ ಗಿಲ್ಬೋವ ಎನ್ನುವಂಥ ಬೆಟ್ಟದಲ್ಲಿ ಅವ್ರು ಏನಾದ್ರಂತೆ? ಹತರಾದರು, ನಾಶವಾದರು ಪ್ರಿಯರೇ. Hallelujah, price. ಆ ಒಂದು ಸ್ಥಿತಿಯಲ್ಲಿ ನಾವು ಇರಬಾರ್ದು ಅಂತೇಳಿ ದೇವರು ನಮಗೆ ಏನು ಮಾಡಿದಾನೆ? ಎಚ್ಚರಿಸಿದಾನೆ. ದೇವರು ನಮಗೆ ತನ್ನ ಆತ್ಮವನ್ನು ಏನು ಮಾಡಿದಾನೆ? ಅನುಗ್ರಹಿಸಿದ್ದಾನೆ. ಆ ಆತ್ಮವನ್ನು ನಾವೇನು ಮಾಡಬಾರ್ದು? ಕಳೆದುಕೊಳ್ಳಬಾರ್ದು. ದೇವರು ನಮಗೆ ಏನು ಕೊಟ್ಟಿದ್ದಾನ್ರಿ? ನಾವು ನೋಡಿದಂಥವ್ರಾಗಿದ್ದೇವೆ. ತನ್ನ ಶಕ್ತಿಯನ್ನು ನಮಗೆ ಕೊಟ್ಟಿದ್ದಾನೆ. ಹಲ್ಲೆಲೂಯ. ಆ ಆತ್ಮನ ಶಕ್ತಿ ನಮ್ಮಲ್ಲಿರುವಾಗ ನಾವು ಸಮಾಧಾನದಿಂದ ಪ್ರಜ್ವಲಿಸುವಂಥ ದೀಪಗಳೋಪಾದಿಯಲ್ಲಿ ನಾವು ಇರುವಂಥವ್ರು, ಜೀವಿಸುವಂಥವ್ರಾಗಿರ್ತೀವಿ. ಹಲ್ಲೆಲೂಯ. ದೇವರು ನಮ್ಮ ಮೂಲಕವಾಗಿ ಆತನು ಸಂತೋಷ ಪಡಬೇಕೇ ಹೊರತಾಗಿ ನಮ್ಮ ಮೂಲಕವಾಗಿ ಆತನ ದುಃಖವನ್ನ ಪಡಬಾರ್ದು. ದೇವರು ನಮಗೆ ಆಶೀರ್ವಾದ ಕೊಟ್ಟಿದ್ದಾನೆ. ತನ್ನ ಮಕ್ಕಳು ಎಂಬುದಾಗಿ ನಮ್ಮನ್ನು ಕರೆದಿದ್ದಾನೆ, ಸ್ವಕೀಯ ಜನಾಂಗ ಎಂಬುದಾಗಿ ಕರೆದಿದ್ದಾನೆ, ನಮ್ಮನ್ನು ರಾಜವಂಶಸ್ಥರು, ಯಾಜಕರು, ಮೀಸಲಾದ ಜನಾಂಗ ಎಂಬುದಾಗಿ, ಪರಲೋಕಕ್ಕೆ ಬಾಧ್ಯಸ್ಥರು ಎಂಬುದಾಗಿ, ಪರಲೋಕ ಸಂಸ್ಥಾನದವರು ಎಂಬುದಾಗಿ ನಮ್ಮನ್ನು ಏನು ಮಾಡಿದಾನಂತ ಕರೆದು ಆಶೀರ್ವಾದ ಮಾಡಿದ್ದಾನೆ. ಅದನ್ನು ನಾವೇನು ಮಾಡಬಾರ್ದು? ಕಳೆದುಕೊಳ್ಳಬಾರ್ದು. ದೇವರಿಂದ ಕರೆಯಲ್ಪಟ್ಟಂತ ನಾವು ದೇವರಲ್ಲಿರುವಾಗ ಪ್ರೀತಿಯಿಂದ ಇರಬೇಕು ಹೊರತಾಗಿ ಕೋಪದಿಂದ ನಾವು ಇರಬಾರ್ದು. ಮತ್ತೆ ನಾವು ನೋಡಿದಂಥವರಾಗಿದ್ದೇವೆ, ದೇವರಲ್ಲಿಯೇ ನಾವು ಸ್ಥಿರವಾಗಿ ನಿಲ್ಲುವಾಗ ದೇವರು ನಮ್ಮ ಸಂಗಡನೆ ಯಾವಾಗಲೂ ಕೂಡ ನಿತ್ಯ ನಿರಂತರ ಏನು ಮಾಡ್ತಾನಂತ ಇರುವ ದೇವರಾಗಿದ್ದಾನೆ. ನಾವೊಂದು ವೇಳೆ ಆತನ ಕೈಯನ್ನು ತಪ್ಪಿಸಿಕೊಂಡು ನಾವು ಹಿಂದಕ್ಕೆ ಹೋಗ್ಬೇಕು ಹೊರತಾಗಿ ದೇವರು ನಮ್ಮ ಕೈ ಯಾವತ್ತೂ ಕೂಡ ಏನು ಮಾಡಲ್ಲ, ಬಿಡೋದಿಲ್ಲ ಪ್ರಿಯರೇ. ಯಾಕಂದ್ರೆ ಆತ ನಮ್ಮನ್ನು ಏನು ಮಾಡಿದಾನೆ ಅಂತ ಹೇಳುತ್ತೆ ವಾಕ್ಯ, ತನ್ನ ಅಂಗೈಗಳಲ್ಲಿ ನಮ್ಮನ್ನು ಏನು ಮಾಡಿದಾನೆ? ಚಿತ್ರಿಸಿದ್ದಾನೆ. Hallelujah, price. ದೇವರಲ್ಲಿ ನಾವಿರುವಾಗ ಇತರರನ್ನು ನಾವು ಪ್ರೀತಿಸುವವರಾಗಿ, ನಮ್ಮ ದೇಹವನ್ನು ನಾವು ಯಾವ ರೀತಿಯಾಗಿ ಪ್ರೀತಿಸ್ಕೊಳ್ತೀವೋ ಅದೇ ರೀತಿಯಾಗಿ ಇತರರನ್ನು ಕೂಡ ನಾವೇನು ಮಾಡುವಂಥವರಾಗಿರ್ತೀವಿ? ಪ್ರೀತಿಸುವವರಾಗಿರ್ತೀವಿ. ಅದರ ಸಲುವಾಗಿ ಯೇಸು ಸ್ವಾಮಿ ಎರಡೇ ಆಜ್ಞೆಗಳನ್ನು ಕೊಟ್ಟ. ನೀನು ನಿನ್ನ ದೇವರಾಗಿರುವ ಕರ್ತನನ್ನ ಪೂರ್ಣ ಮನಸ್ಸಿನಿಂದಲೂ, ಪೂರ್ಣ ಶಕ್ತಿಯಿಂದಲೂ, ಪೂರ್ಣ ಬುದ್ಧಿಯಿಂದಲೂ ನೀನು ಪ್ರೀತಿಸಬೇಕು. ಅದೇ ರೀತಿಯಾಗಿ ನಿನ್ನ ನೆರೆಯವನನ್ನೂ ಕೂಡ ನೀನು ಅದರಂತೆ ಏನು ಮಾಡಬೇಕಂತೆ? ಪ್ರೀತಿಸಬೇಕು ಎಂಬುದಾಗಿ. ಹಲ್ಲೆಲೂಯ. ದೇವರಲ್ಲಿ ನಾವಿರುವಾಗ, ದೇವರು ನಮ್ಮ ಸಂಗಡಿರುವಾಗ ಇತರರ ನಾಶನವನ್ನು ನಾವು ಬಯಸುವುದಿಲ್ಲ, ಇತರರ ಕುರಿತಾಗಿ ಕುಯುಕ್ತಿಗಳನ್ನು ನಾವು ರೂಪಿಸುವುದಿಲ್ಲ, ಇತರರ ಕಾಲೆಳೆಯುವಂಥ ಸ್ಥಿತಿಯ ಕಡೆಗೆ ನಾವು ಜಾರಿ ಹೋಗೋದಿಲ್ಲ ಪ್ರಿಯ.